ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳಿನ ಮೀನ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಹೇಗಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ವಕ್ರ ಮಾರ್ಗದಲ್ಲಿ ಮೀನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಕೇತು ಸಿಂಹರಾಶಿಯಲ್ಲಿ ಸಂಚಾರ, ಗುರು ಮಿಥುನ ರಾಶಿಯಲ್ಲಿ ಸಂಚಾರ, ಶುಕ್ರ ಆಗಸ್ಟ್ ಇಪ್ಪತ್ತನೇ ತಾರೀಕಿನ ತನಕ ಅವರು ಕೂಡ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಬುಧ ಆಗಸ್ಟ್ ಹನ್ನೊಂದನೇ ತಾರೀಕಿನ ತನಕ ವಕ್ರ ವಕ್ರಿಯಾಗ್ಬಿಟ್ಟು ವಕ್ರಗತಿಯಲ್ಲಿ ಕರ್ಕಾಟಕ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇದ್ದಾರೆ. ಆಗಸ್ಟ್ ಹನ್ನೊಂದನೇ ತಾರೀಕಿನ ನಂತರ ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ಇನ್ನು ಕುಜ ಈ ತಿಂಗಳು ಪೂರ್ತಿ ಕೂಡ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಸೂರ್ಯ ಆಗಸ್ಟ್ ಹದಿನಾರನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಸಿಂಹ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತಿಯ ನೋಡಿ, ಮೀನ ರಾಶಿಯವರಿಗೆ ಈ ಮೀನರಾಶಿ ಮೀನ ಲಗ್ನಕ್ಕೆ ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ಕೊಡ್ತಾರೆ ಅಂತ ನೋಡೋದೇ ಆದರೆ, ಗುರು ನಿಮಗೆ ಲಗ್ನಾಧಿಪತಿ ರಾಶ್ಯಾಧಿಪತಿಯಾಗಿ ಒಳ್ಳೆಯದನ್ನು ಮಾಡಬೇಕು. ಮತ್ತೆ ಯಾರು ಎರಡನೇ ಗ್ರಹ ಶುಭ ಫಲಿತಾಂಶ ಕೊಡ್ತಕ್ಕಂತಹ ಗ್ರಹ? ಕುಜ ಅತ್ಯಂತ ಶುಭ ಗ್ರಹ ಮೀನ ಲಗ್ನ ಅಥವಾ ಮೀನರಾಶಿಗೆ. ಮತ್ತೆ ಪಂಚಮಾಧಿಪತಿ ಯಾರು ಮೀನರಾಶಿ ಮೀನ ಲಗ್ನಕ್ಕೆ? ಚಂದ್ರ ಪಂಚಮಾಧಿಪತಿ. ಅಂದ್ರೆ ಗುರು, ಕುಜ ಮತ್ತೆ ಚಂದ್ರ ಈ ಮೂರು ಗ್ರಹಗಳು ಶುಭ ಫಲಿತಾಂಶಗಳನ್ನು ಕೊಡಬೇಕು. ಈ ಚಂದ್ರ ಬಂದ್ಬಿಟ್ಟು ಎರಡೂವರೆ ದಿನಕ್ಕೊಂದ್ಸಲ ಒಂದೊಂದು ರಾಶಿಯನ್ನು ಚೇಂಜ್ ಮಾಡ್ಕೊಂತ ಹೋಗ್ತಾರೆ. ಆದರೆ ಮೇಯ್ನ್ ಆಗಿ ಈ ಮೀನರಾಶಿಯವರಿಗೆ ಈ ತಿಂಗಳಿನಲ್ಲಿ ಚತುರ್ಥ ಸ್ಥಾನದಲ್ಲಿ ಗುರು ಇದ್ದಾರೆ. ಚತುರ್ಥ ಸ್ಥಾನದಲ್ಲಿ ಗುರು ಇದ್ದಾಗ ಗುರು ಬಲ ಇರೋದಿಲ್ಲ, ಗುರು ಬಲಹೀನ ಸ್ಥಿತಿಯಲ್ಲಿದ್ದಾರೆ, ಸ್ವಲ್ಪ ನ್ಯೂಟ್ರಲ್ ಆಗಿದ್ದಾರೆ ಅಂತ ಅರ್ಥ. ಇನ್ನು ಸಪ್ತಮ ಭಾವದಲ್ಲಿ ಕುಜನ ಸಂಚಾರ, ನಿಮಗೆ ಎರಡನೇ ರಾಜಯೋಗಕಾರಕಾಗಿರ್ತಕ್ಕಂತಹ ಕುಜನು ಕೂಡ ಸಪ್ತಮ ಭಾವದಲ್ಲಿ ಇರ್ತಕ್ಕಂಥದ್ದು ಶನಿಯ ದೃಷ್ಟಿಗೆ ಒಳಗಾಗಿರ್ತಕ್ಕಂಥದ್ದು. ಅಂದ್ರೆ ಈ ಮೀನರಾಶಿಯವರಿಗೆ ಮೇನ್ ಪಿಲ್ಲರ್ಸ್ ಆಗಿರ್ತಕ್ಕಂತಹ ಗುರು ಮತ್ತೆ ಕುಜ ಬಲಹೀನ ಸ್ಥಿತಿಯಲ್ಲಿದ್ದಾರೆ ಅಂತ ಅರ್ಥ. ಮೀನರಾಶಿಯವರಿಗೆ ಈ ಆಗಸ್ಟ್ ತಿಂಗಳಿನಲ್ಲಿ ಮಿಶ್ರ ಫಲಿತಾಂಶಗಳು ಗೋಚರ ಆಗ್ತಾ ಇದೆ. ಎಂದಿನಂತೆ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಆಲಸ್ಯ, ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಜಾಸ್ತಿ ಪ್ರಯಾಣಗಳನ್ನು ಮಾಡಬೇಕಾಗಿರೋ ಪರಿಸ್ಥಿತಿ ಉಂಟಾಗ್ತಾ ಇರ್ತದೆ ಇರ್ತಕ್ಕಂಥದ್ದು, ಪ್ರಯಾಣ ಮಾಡಬೇಕಾಗಿರುತ್ತೆ. ಮತ್ತೆ ಮುಖ್ಯವಾಗಿ ಪತಿ ಪತ್ನಿಯರಲ್ಲಿ, ಗಂಡ ಹೆಂಡತಿಯರ ಮಧ್ಯೆ ಸ್ವಲ್ಪ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಇದ್ರೂ ಕೂಡ ಸ್ವಲ್ಪ ಈ ಒಂದು ಚತುರ್ಥ ಭಾವದಲ್ಲಿರ್ತಕ್ಕಂತಹ ಶುಕ್ರ ಮತ್ತೆ ಗುರು ಸ್ಥಿತಿ ಏನಿದೆ, ಗೋಚಾರದಲ್ಲಿ ಶುಕ್ರ ನಾಲ್ಕನೇ ಮನೆಯಲ್ಲಿ ಬಂದಾಗ ಸಾಕಷ್ಟು ಉತ್ತಮವಾದ ಫಲಿತಾಂಶಗಳನ್ನು ನೀಡ್ತಾ ಹೋಗ್ತಾರೆ. ಮನಸ್ಸು ಮಾನಸಿಕ ಸು ಸಂತೋಷವನ್ನು ಕೊಡ್ತಾ ಹೋಗ್ತಾರೆ. ವಾಹನ ವಿಚಾರದಲ್ಲಿ, ವಾಹನ ಕೊಂಡ್ಕೋಬೇಕು ಅಂತಕ್ಕಂತಹ ವಿಚಾರದಲ್ಲೂ ಕೂಡ ಈಗ ಮೀನರಾಶಿಯವರಿಗೆ ಒಳ್ಳೇದಾಗ್ತಾ ಹೋಗುತ್ತೆ. ಮತ್ತೆ ಸೈಟ್ ಖರೀದಿ ಅಥವಾ ಭೂ ವ್ಯವಹಾರ, ಅಥವಾ ನಾನು ಮನೆ ಕಟ್ತಾ ಇದ್ದೀನಿ, ಫಿನಿಶ್ ಆಗ್ತಾ ಇಲ್ಲ, ಎಸ್ ಇವಾಗ ಸ್ವಲ್ಪ ವೇಗವಾಗಿ ಕೆಲಸಗಳನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ಕೊಳ್ತೀರಾ. ಯಾಕಂದರೆ ಚತುರ್ಥ ಭಾವದಲ್ಲಿ ಗುರುವಿನ ಜೊತೆ ಶುಕ್ರ ಇರ್ತಕ್ಕಂಥದ್ದು ತುಂಬ ಒಳ್ಳೆಯದು. ಮನಸ್ಸುಲ್ಲಾಸ, ಮನಸ್ಸೌಖ್ಯ ಸಿಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಅಂದರೆ ಪತಿ ಪತ್ನಿಯರಲ್ಲಿ ಎಷ್ಟೇ ಭಿನ್ನಾಭಿಪ್ರಾಯ ಇದ್ರೂ ಈ ಚತುರ್ಥ ಭಾವದಲ್ಲಿ ಶುಕ್ರ ಇರೋದ್ರಿಂದ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು. ಜನ್ಮರಾಶಿಯಲ್ಲಿ ಶನಿ ವಕ್ರಿ, ಸಪ್ತಮ ಭಾವದಲ್ಲಿ ಕುಜ, ಈ ಗಂಡ ಹೆಂಡತಿರ ಮಧ್ಯೆ ಭಿನ್ನಾಭಿಪ್ರಾಯ. ಪಂಚಮ ಭಾವದಲ್ಲಿ ಬುಧ ಬೇರೆ ವಕ್ರಿ. ಆಗಸ್ಟ್ ಹನ್ನೊಂದನೇ ತಾರೀಕಿನ ತನಕ ನಿಮ್ಮ ಸಪ್ತಮಾಧಿಪತಿ ಪ ಚತುರ್ಥಾಧಿಪತಿ ಆಗಿರ್ತಕ್ಕಂತಹ ಬುಧ ವಕ್ರಿ. ನನ್ನ ಒಂದು ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳೋರು ಇಲ್ಲ ಅಂತಕ್ಕಂತಹ ಒಂದು ವೇದನೆ ಜಾಸ್ತಿ ಆಗ್ತಾ ಇರುತ್ತೆ ಈ ಸಮಯದಲ್ಲಿ ಮೀನರಾಶಿಯವರಿಗೆ. ವೃಥಾ ಪ್ರಯಾಣಗಳು, ಕೊಲೀಗ್ಸ್ ಜೊತೆ, ಆಫೀಸಲ್ಲಿರ್ತಕ್ಕಂತಹ ಕೊಲೀಗ್ಸ್ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು, ಈ ಥರ ಸ್ವಲ್ಪ ವ್ಯತ್ಯಾಸಗಳು ಆಗ್ತಾ ಇದ್ರೂ ಕೂಡ ಈ ಚತುರ್ಥ ಭಾವದಲ್ಲಿರ್ತಕ್ಕಂತಹ ಗುರು ಶುಕ್ರ ಯುತಿ ಏನಿದೆ ಇದು ಸ್ವಲ್ಪ ಉನ್ನತವಾಗಿರ್ತಕ್ಕಂತಹ ಸ್ಥಿತಿ ಅಂತಲೇ ಹೇಳ್ಬೋದು. ಗುರುವಿನ ಜೊತೆ ಶುಕ್ರ ಇರ್ತಕ್ಕಂಥದ್ದು ಒಳ್ಳೆಯದು ಮೀನರಾಶಿಯವರಿಗೆ. ಅದಕ್ಕೆ ಮಿಶ್ರ ಫಲಿತಾಂಶಗಳಂತ ಹೇಳೋದು. ಬಟ್ ಇದೇನಾದ್ರೂ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು, ಅಥವಾ ಜಾಸ್ತಿ ಪ್ರಯಾಣಗಳನ್ನು ಮಾಡ್ತಾ ಇರ್ತಕ್ಕಂತಹ ಸಾಧ್ಯತೆ, ಅಥವಾ ನಿದ್ರಾಹೀನತೆ, ಸ್ವಲ್ಪ ಭಯ, ಅನ್ವಾಂಟೆಡ್ ಫಿಯರ್ ಅಂತ ಅನ್ಸ್ಕೊಳ್ತಕ್ಕಂಥದ್ದು, ಯಾವುದನ್ನ ಏನು ಮಾಡಬೇಕು ಅನ್ನೋದು ಡಿಸೈಡ್ ಮಾಡೋಕ್ಕಾಗಲ್ಲ ಈಗ ನಿಮ್ಮ ನಿಮ್ಮ ಕೈಯಲ್ಲಿ. ಏನು ಮಾಡಬೇಕು ಎತ್ತ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡೋಕ್ಕಾಗಲ್ಲ. ಬಟ್ ನಿಮ್ಮ ಒಂದು ಗೃಹದಲ್ಲಿರ್ತಕ್ಕಂತಹ ಸ್ತ್ರೀಯರು, ಅಂದರೆ ಅತ್ತೆ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅವ್ರು ಸ್ವಲ್ಪ ನಿಮಗೆ ಒಂದು ಧೈರ್ಯ ಹೇಳ್ತಾ ಇರ್ತಾರೆ. ಆದರೆ ಆ ಧೈರ್ಯವನ್ನು ತಗೊಳೋದಕ್ಕೆ ನಿಮ್ಗೆ ಇಲ್ಲಿ ಆಗ್ತಾ ಇರೋದಿಲ್ಲ. ಕೆಲ ಕೆಲ ಮೀನರಾಶಿ ವ್ಯಕ್ತಿಗಳಿಗೆ ಗಂಡ ಹೆಂಡತಿ ಗಂಡ ಹೆಂಡತಿರ ಮಧ್ಯೆ ಚಿನ್ನ ಚಿಕ್ಕ ಪುಟ್ಟ ಒಂದು ಭಿನ್ನಾಭಿಪ್ರಾಯ ಇದ್ರೂ ಕೂಡ ಚತುರ್ಥ ಭಾವದಲ್ಲಿ ಇರ್ತಕ್ಕಂತಹ ಶುಕ್ರರಿಂದ ಸ್ವಲ್ಪ ಒಳಿತು, ಉತ್ತಮವಾಗಿರುತ್ತೆ. ಸೊ ಇಲ್ಲಿ ಪೂರ್ತಿಯಾಗಿ ನೆಗೆಟಿವಿಟಿ ಇರೋದಿಲ್ಲ. ಬಟ್ ಏನಂದ್ರೆ ಕನ್ಫ್ಯೂಷನ್ ಆಗ್ತಾ ಇರ್ತೀರಾ, ನಾನು ಅದನ್ನು ಮಾಡಬೇಕಾ ಅಥವಾ ಇದನ್ನು ಮಾಡ್ಬೇಕಾ ಅಂತಕ್ಕಂಥದ್ದು ನಾನು ಇಲ್ಲಿ ನೀವು ನಿಮಗೆ ಡಿಸೈಡ್ ಮಾಡ್ಕೊಳಕ್ಕಾಗಲ್ಲ. ಯಾವುದೇ ಕೆಲಸ ಆಗ್ಬೇಕಂದ್ರೂ ಒಂದು ಅನುಮಾನ, ಏನೋ ಒಂಥರ ಮನಸ್ಸಲ್ಲಿ ಹಿಂಸೆ ಅಂತ ಅನಿಸ್ತಕ್ಕಂಥದ್ದು, ನಿದ್ರಾಭಂಗ, ಲೇಸಿನೆಸ್ ಆಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಬರ್ತಾ ಇರುತ್ತೆ. ಪಂಚಮ ಭಾವದಲ್ಲಿ ಬುಧ ಯಾವಾಗ ವಕ್ರ ತ್ಯಾಗವನ್ನು ಮಾಡ್ತಾರೋ ಆಗ್ಲಿಂದ ಸ್ವಲ್ಪ ಉತ್ತಮವಾಗಿರುತ್ತೆ. ನೀವು ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಜಾಗೃತಿ ಆಗಿರಬೇಕು. ಇನ್ವೆಸ್ಟ್ಮೆಂಟು ಕೊಟ್ಟು ತಗೊಳ್ಳೋ ವಿಚಾರದಲ್ಲಿ ಸ್ವಲ್ಪ ಜಾಗೃತಿ ಆಗಿರಬೇಕು. ಹಣಕಾಸಿನ ವಿಚಾರದಲ್ಲಿ ಅಂತಹ ದೊಡ್ಡ ಮಟ್ಟಕ್ಕೆ ತೊಂದರೆಗಳು ಇಲ್ಲಿ ಕಾಣಿಸ್ಕೊಳೋದಿಲ್ಲ ಈ ತಿಂಗಳಿನಲ್ಲಿ. ಆದರೆ ಇಲ್ಲಿ ಮಾನಸಿಕ ತೊಂದರೆಗಳು, ನಿಮಗೆ ನೀವೇ ಡಿಗ್ರೇಡ್ ಮಾಡ್ಕೊಳ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಆರೋಗ್ಯದಲ್ಲಿ ವ್ಯತ್ಯಾಸ, ಚಿಕ್ಕ ಪುಟ್ಟ ಕುಟುಂಬದಲ್ಲಿ ಕಲಹಗಳು, ಸ್ವಲ್ಪ ಚಿಕ್ಕ ಪುಟ್ಟದಾಗಿ ವಾದ ವಿವಾದಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ಈ ಥರ ಸಿಚುವೇಶನ್ ಬರ್ತಾ ಇರುತ್ತೆ. ಇಲ್ಲಿ ಇಲ್ಲಿ ಗಂಡ ಹೆಂಡತಿ ಮಧ್ಯೆ ಸಪ್ರೇಷನ್ ಆಗ್ತಾ ಇದ್ದೀರ ಅಂತ ಹೇಳ್ತಾ ಇಲ್ಲ, ಬಟ್ ಗಂಡ ಹೆಂಡತಿರ ಮಧ್ಯೆ ಭಿನ್ನಾಭಿಪ್ರಾಯ. ಯಾವ ಥರ ಭಿನ್ನಾಭಿಪ್ರಾಯ? ನಿಮ್ಮ ಹೆಂಡತಿ ಆಗಿರ್ಬೋದು, ನಿಮಗೆ ಹೇಳ್ತಾ ಇರ್ತಾರೆ, ಬುದ್ಧಿ ಧೈರ್ಯ ಹೇಳ್ತಾರೆ, ಬಟ್ ನೀವು ಅದು ಧೈರ್ಯ ತೊಗೊಳಕ್ಕಾಗಲ್ಲ ನಿಮ್ಮ ಕೈಯಲ್ಲಿ. ಈ ಥರ ಒಂದು ಸಿಚುವೇಶನ್ ಮೀನರಾಶಿಯವರಿಗೆ ಬರ್ತಾ ಇರುತ್ತೆ. ಆರೋಗ್ಯದ ಕಡೆ ಗಮನ ಕೊಡಿ. ಸ್ಕಿನ್ ರಿಲೇಟೆಡ್ ಇಶ್ಯೂಸು ಈ ಥರ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಆದಷ್ಟು ಕೇರ್ ತೊಗೊಳೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಮುಖ್ಯವಾಗಿ ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಜಾಗೃತಿ ಆಗಿರಿ. ಶೇರ್ ಮಾರ್ಕೆಟು, ಬೆಟ್ಟಿಂಗು ಈ ಥರ ಹೋಗಬೇಡಿ. ಈಗ ನಿಮಗೆ ಜನ್ಮಶನಿ ಈ ಥರಕ್ಕೆಲ್ಲ ಕಿವಿ ಕೊಡಬಾರ್ದು ನೀವು. ಇನ್ವೆಸ್ಟ್ಮೆಂಟ್ ಶೇರ್ ಮಾರ್ಕೆಟಲ್ಲಿ ಅದೆಲ್ಲ ಬಿಟ್ಬಿಡ್ಬೇಕು. ಪಂಚಮ ಭಾವದಲ್ಲಿ ಬುಧ ವಕ್ರಿ, ಸ್ವಲ್ಪ ಅವಾಯ್ಡ್ ಮಾಡಿ. ಸೊ ನೀವು ಜನ್ಮಶನಿ ವಕ್ರಿ ಆಗಿರೋದ್ರಿಂದ ಶನಿಗೆ ಶಾಂತಿ ಪ್ರಕ್ರಿಯೆಗಳನ್ನು ಆಚರಣೆ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ನಿತ್ಯ ಪಾರಾಯಣ ಮಾಡ್ಕೊಳ್ಳಿ. ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಶನಿದೇವರಿಗೆ ಒಳ್ಳೆಯ ಒಂದು ಅಸ್ತ್ರ ಯಾವುದಪ್ಪ ಅಂತಂದರೆ, ಯಾವ ದೇವರಿಗೆ ನಾವು ಪೂಜೆ ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂದರೆ ಕಾಲಭೈರವೇಶ್ವರ. ಆ ಕಾಲವನ್ನೇ ಚೇಂಜ್ ಮಾಡ್ತಕ್ಕಂಥ, ನಮ್ಮ ಕಾಲವನ್ನು ಚೇಂಜ್ ಮಾಡ್ತಕ್ಕಂತಹ ಶಕ್ತಿ ಅವರಲ್ಲಿದೆ. ಅದಕ್ಕೆ ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ಮಂತ್ರ ತುಂಬಾನೇ ಹೆಲ್ಪ್ಫುಲ್ ಆಗ್ತಕ್ಕಂಥದ್ದು, ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೀವು ದಿನ ಬೆಳಗ್ಗೆ ನೂರ ಎಂಟು ಸಲ, ಸಾಯಂಕಾಲ ನೂರ ಎಂಟು ಸಲ ಮಾಡಿ. ಸಾಯಂಕಾಲ ಹೋಗ್ಬಿಟ್ಟು ಪ್ರದೋಷ ಕಾಲದಲ್ಲಿ ಎಳ್ಳು ಬತ್ತಿ ಶಿವನ ದೇವಸ್ಥಾನದಲ್ಲಿ ಹಚ್ಚಬೇಕು. ತುಂಬ ಜನ ಕೇಳಿದ್ದಾರೆ, ಏನು ಶನಿದೇವರಿಗೆ ಶಾಂತಿ ಮಾಡಬೇಕಲ್ಲ, ಯಾಕೆ ಈ ಥರ ಹೇಳ್ತಿದ್ದಾರೆ ಅಂತ. ಶನಿಯಿಂದ ತಪ್ಪಿಸಿಕೊಳ್ಳೋದಕ್ಕೆ, ಶನಿಯಿಂದ ಏನು ಆ ಸಂಕಟಗಳನ್ನು, ಆ ಒಂದು ಆ ಹೆವಿ ಕರ್ಮ, ಮೂವತ್ತು ವರ್ಷಕ್ಕೊಮ್ಮೆ ಒಂದ್ಸಲ ಜನ್ಮ ಶನಿ ಬರೋದು, ಪದೇ ಪದೇ ಬರಲ್ಲ. ಈ ಮೂವತ್ತು ವರ್ಷದಲ್ಲಿ ಮಾಡಿರ್ತಕ್ಕಂತಹ ಕೆಲವು ತಪ್ಪುಗಳಿಗೆ ಅವ್ರು ಶಿಕ್ಷೆ ಕೊಡ್ತಕ್ಕಂಥದ್ದು, ಅದು ಅಷ್ಟಕವರ್ಗ ಬಿಂದುಗಳು ತುಂಬ ಇಂಪಾರ್ಟೆಂಟ್ ಅಂತದ್ದು. ಸಾಕಷ್ಟು ವಿಡಿಯೋದಲ್ಲಿ ಹೇಳ್ತಾ ಬರ್ತಾ ಇದ್ದೇನೆ. ಜನ್ಮರಾಶಿಯಲ್ಲಿ ನಿಮಗೆ ಅಷ್ಟಕವರ್ಗ ಬಿಂದುಗಳನ್ನು ಎಷ್ಟು ಕೊಟ್ಟಿದ್ದಾರೆ ಅದು ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್, ಮುಖ್ಯವಾಗಿರ್ತಕ್ಕಂಥದ್ದು. ನಿಮ್ಮ ಮನ, ನೀವು ಸೆಲ್ಫ್ ಕಾನ್ಫಿಡೆನ್ಸ್ ಕಳ್ಕೊತೀರೋ ಅಥವಾ ಸೆಲ್ಫ್ ಕಾನ್ಫಿಡೆನ್ಸಿಂದ ಮುಂದಕ್ಕೆ ಹೋಗೋದಕ್ಕೆ ನೀವು ಪ್ರಯತ್ನ ಪಡ್ತೀರೋ ಅನ್ನೋದು ಅಷ್ಟಕವರ್ಗ ಬಿಂದುಗಳ ಮೇಲೆ ಡಿಪೆ ಡಿಪೆಂಡ್ಸ್ ಆಗಿರುತ್ತೆ. ಸೊ ಈ ಥರ ಸಿಚುವೇಶನ್ನು ನನ್ನ ಒಂದು ಭಾವನೆಗಳನ್ನು ಅರ್ಥ ಮಾಡ್ಕೊಳೋದಿಲ್ಲ ಅಂತಂದು ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಎಲ್ಲ ಒಂದು ಕಡೆ ಒಂದು ಇದಿರುತ್ತೆ, ಮೆಂಟಲ್ ಟೆನ್ಷನ್ನು, ನೆಗೆಟಿವ್ ಆಲೋಚನೆ ಈ ಥರ ಎಲ್ಲ ಬರ್ತಾ ಇರುತ್ತೆ. ಬಟ್ ಈ ವಾಹನ ಕೊಂಡ್ಕೊಳ್ಳೋದು, ಮನೆ ವಿಚಾರ, ಸೈಟ್ ವಿಚಾರ ಸ್ವಲ್ಪ ಅನುಕೂಲವಾಗಿರುತ್ತೆ ಅಂಥವ್ರಿಗೆ. ಬಟ್ ದಶಾಭುಕ್ತಿ ಚೆನ್ನಾಗಿದ್ದರೆ ಅವ್ರಿಗೆ ಇನ್ನೂ ಉತ್ತಮವಾಗಿರುತ್ತೆ. ಈ ಮೀನರಾಶಿಯವರು ಮಾಡಬೇಕಾಗಿರೋ ಕೆಲಸ ನಾನು ಹೇಳಿದಾಗಲೇ ಕಾಲಭೈರೇಶ್ವರ ಗಾಯತ್ರಿ ಮಂತ್ರ ಪ್ರತಿನಿತ್ಯ ಸಾಯಂಕಾಲ ಶಿವನ ದೇವಸ್ಥಾನದಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚಿ ಅಂದು ಪ್ರದಕ್ಷಿಣೆ ಮಾಡಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಶಿವಪಂಚಾಕ್ಷರಿ ಮಂತ್ರ ಒಂದು ಸಾವಿರ ಸಲ ಹೇಳ್ಕೊಳ್ಳಿ. ಸಾಕಷ್ಟು ಜನಕ್ಕೆ ಈ ಜನ್ಮಶನಿ ಇದ್ದಾಗ ಪೂಜೆ ಮಾಡ್ಕೊಳಕ್ಕೂ ಅಲ್ಲಿ ಬಿಡೋದಿಲ್ಲ ಅವರು, ನಿಮಗೆ ಅದು ಬರೋದಿಲ್ಲ. ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗಲ್ಲ, ನಿಮ್ಮ ಕಮ್ಯುನಿಕೇಷನ್ ಪ್ರಾಬ್ಲಮ್ಮು, ನೆರೆಯವರ ಜೊತೆ ಸುತ್ತಮುತ್ತ ಭಯ ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ, ಭಯ ಜಾಸ್ತಿ ಆಗ್ತಾ ಇರುತ್ತೆ, ಈ ಥರ ಈ ಥರ ಜಾಸ್ತಿ ಇರುತ್ತೆ ನಿಮಗೆ.
ಸೊ ಈ ಮೀನರಾಶಿಯವರು ತಪ್ಪದೇ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಿ. ಹಾಗೆ ದಕ್ಷಿಣಾಮೂರ್ತಿ, ದಕ್ಷಿಣಾಮೂರ್ತಿಗೆ ಸ್ತೋತ್ರಗಳನ್ನು ಪಠ ಪಾರಾಯಣ ಮಾಡ್ಕೊಳ್ಳಿ ನೀವು. ದಕ್ಷಿಣಾಮೂರ್ತಿ ತುಂಬ ನಿಮಗೆ ಒಳ್ಳೆಯದನ್ನು ಮಾಡ್ತಾ ಹೋಗ್ತಾರೆ ಈ ಸಮಯದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ನೀವು ಪ್ರಾಬ್ಲಮ್ಸ್ ಅಂದರೆ ಸಮಸ್ಯೆಗಳನ್ನು ಹೇಳ್ಕೋಬಾರ್ದು, but date of birth timings compulsory ಬೇಕು. ಸೊ ನಾನೇ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಏನು ಪ್ರಾಬ್ಲಮ್ ಆಗ್ತದೆ, ಏನು ದಶಾಭುಕ್ತಿ, ಯಾವ ಒಂದು ವಿಷಯದಲ್ಲಿ ತೊಂದರೆ ಅನುಭವಿಸ್ತಿದ್ದೀರಾ, ಏನು ಪರಿಹಾರ ಮಾಡ್ಕೋಬೇಕಾಗುತ್ತೆ. ಸೊ ಸರಳ ಪರಿಹಾರಗಳಿರುತ್ತೆ. ಏನಾದರೂ ಇಷ್ಟ ಇರ್ತ ಇಷ್ಟ ಇರ್ತಕ್ಕಂಥವ್ರು ನೇರವಾಗಿ ಕರೆಯನ್ನು ಮಾಡಿ. ಈ ವಿಡಿಯೋ ಮುಕ್ತಾಯ ಮಾಡ್ತಿದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.